ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಮ್ ಸಮುದ್ರ ಲಂಘನಕ್ಕಾಗಿ ಮಂತ್ರಾಲೋಚನೆ ಎಂಬ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಪಾತಿಯಿಂದ ಸಮುದ್ರ ತೀರದಿಂದ ನೂರು ಗಾವದ ದೂರದಲ್ಲಿರುವ ಲಂಕಾ ನಗರದಲ್ಲಿ ರಾವಣನಿರುವನು, ಸೀತಾದೇವಿಯು ಕೂಡ ಆತನ ಬಂಧನದಲ್ಲಿ ಇರುವಳು ಎಂಬ ಸಂಗತಿಯನ್ನು ತಿಳಿದು ಅದೇ ಸಮಯದಲ್ಲಿ ಅದನ್ನು ತಿಳಿಸಿದ ಸಂಪಾತಿಗೆ ಹಿಂದೆ ನಿಶಾಕರ ಮುನಿಯು ಹೇಳಿದ್ದಂತೆ ಹೊಸ ಗರಿಗಳು ಮೂಡಿದ್ದರಿಂದ ಆ ಮಾತು ಸತ್ಯವೆಂದು ತಿಳಿದವರಾಗಿ ವಾನರರು ಸಮುದ್ರ ಲಂಘನದ ಕುರಿತು ಮಂತ್ರಾಲೋಚನೆಯನ್ನು ಮಾಡುತ್ತಿರುವರು. ಈ ರೀತಿಯಲ್ಲಿ ಸಂಪಾತಿಯು ಸೀತಾದೇವಿ ಇದ್ದ ಸ್ಥಳವನ್ನು ಹೇಳಲಾಗಿ ಕಪಿನಾಯಕರೆಲ್ಲರೂ ಆನಂದದಿಂದ ಸಿಂಹದಂತೆ ಗರ್ಜಿಸುತ್ತಾ ದಕ್ಷಿಣ ಸಮುದ್ರದ ತೀರಕ್ಕೆ ಬಂದು ಸೇರಿದರು. ಆ ವೀರರು ಉತ್ತರ ತೀರದಲ್ಲಿ ನಿಂತು ಈ ಲೋಕದ ಪ್ರತಿಬಿಂಬವೋ ಎಂಬಂತೆ ಅಪಾರವಾಗಿದ್ದ ಸಮುದ್ರವನ್ನು ಕಂಡರು. ಆ ಸಮುದ್ರವಾದರೂ ನೀರಿನಲ್ಲಿ ಈಜಾಡುತ್ತಿದ್ದ ಭಯಂಕರವಾದ ಜಲಚರ ಜಂತುಗಳಿಂದಲೂ ಅಪ್ಪಳಿಸುತ್ತಿದ್ದ ಭೀಕರವಾದ ಅಲೆಗಳಿಂದಲೂ ವ್ಯಾಪ್ತವಾಗಿತ್ತು. ಒಂದು ಕಡೆ ಜಲರಾಶಿಯು ಶಾಂತವಾಗಿದ್ದುದರಿಂದ ಸಮುದ್ರವು ನಿದ್ರಿಸುತ್ತಿದೆಯೋ ಎಂಬಂತೆಯೋ, ಇನ್ನೊಂದು ಕಡೆ ಅಲೆಗಳು ಚಲಿಸುತ್ತಿದ್ದುದರಿಂದ ಕುಣಿಯುತ್ತಿದೆಯೋ ಎಂಬಂತೆಯೋ, ಮತ್ತೆ ಕೆಲವು ಕಡೆ ಪರ್ವತಾಕಾರವಾದ ತರಂಗಗಳಿಂದ ಯುಕ್ತವಾಗಿಯೂ ಇತ್ತು. ಪಾತಾಳವಾಸಿಗಳಾದ ರಾಕ್ಷಸರು ಅಲ್ಲಲ್ಲಿ ಸಂಚರಿಸುತ್ತಿದ್ದರು. ಅಪಾರವಾದ ಈ ಸಾಗರವನ್ನು ಕಂಡು ಆಕಾಶದಂತೆ ಹರಡಿರುವ ಈ ಸಾಗರವನ್ನು ದಾಟುವುದು ಹೇಗೆಂದು ಕಪಿಶ್ರೇಷ್ಠರಿಗೆ ಬಹಳ ಚಿಂತೆಯಾಯಿತು. ಹೀಗೆ ವಿಷಣ್ಣ ವದನರಾದ ಕಪಿವೀರರನ್ನು ನೋಡಿ ಬಲಶಾಲಿಯೂ ವಾಲಿಪುತ್ರನೂ ಆದ ಅಂಗದನು ಧೈರ್ಯ ಹೇಳುತ್ತಾ ಹೀಗೆಂದನು: ಎಲೈ ವೀರರೇ, ನೀವು ಚಿಂತಾಕ್ರಾಂತರಾಗಬೇಡಿ. ಚಿಂತೆ ಎಂಬುದು ದೊಡ್ಡ ದೋಷ. ಚಿಂತೆಯು ವೀರರನ್ನು ಕೂಡ ಕ್ರುದ್ಧವಾದ ಸರ್ಪವು ಬಾಲಕರನ್ನು ಕಚ್ಚುವಂತೆ ಹಿಂಸಿಸಿ ನಾಶಪಡಿಸುವುದು. ಪೌರುಷವನ್ನು ತೋರಿಸಬೇಕಾದ ಸಂದರ್ಭದಲ್ಲಿ ಯಾವನು ಚಿಂತೆಯಿಂದ ಕಂದುವನು, ಅಂತಹ ತೇಜೋಹೀನನ ಕಾರ್ಯವು ಎಂದಿಗೂ ಸಿದ್ಧಿಸದು ಎಂದನು. ಹೀಗೆ ವಾಲಿಪುತ್ರನು ಸಮಾಧಾನ ಹೇಳುತ್ತಿರುವಾಗ ಸೂರ್ಯಾಸ್ತವಾಗಿ ರಾತ್ರಿಯು ಪ್ರಾಪ್ತವಾಯಿತು. ಆ ರಾತ್ರಿಯು ಕಳೆಯಲಾಗಿ ಮಾರನೆಯ ದಿನ ಅಂಗದನು ಕಪಿವೀರರನ್ನು ಮಂತ್ರಾಲೋಚನೆಗಾಗಿ ಕರೆದನು.
ಆ ಕಪಿಸೈನ್ಯವು ಮರುತ್ತುಗಳು ದೇವೇಂದ್ರನನ್ನು ಸುತ್ತುಗಟ್ಟಿ ಕೊಳ್ಳಿರುವಂತೆ ಅಂಗದನ ಸುತ್ತಲೂ ಬಂದು ನೆರೆಯಿತು. ಅಂಗದನನ್ನಾಗಲಿ ಹನುಮಂತನನ್ನಾಗಲಿ ಬಿಟ್ಟರೆ ಆ ಕಪಿಸೈನ್ಯವನ್ನು ತಡೆಗಟ್ಟಿ ಹಿಡಿದ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಇನ್ನು ಯಾರಿಗೆ ಸಾಧ್ಯವಾದೀತು? ಅಂಗದನು ಅಲ್ಲಿ ನೆರೆದಿದ್ದ ಹಿರಿಯರಾದ ಭಟರ ಅನುಮತಿಯನ್ನು ಅನುಮತಿಯನ್ನು ಪಡೆದು ಅವರೆಲ್ಲರನ್ನೂ ಕುರಿತು ಈ ರೀತಿಯಲ್ಲಿ ಪ್ರಶ್ನೆ ಮಾಡಿದನು. ಎಲೈ ವೀರರೇ, ಈಗ ಈ ಸಾಗರವನ್ನು ದಾಟಿ ಹೋಗಿ ಕಾರ್ಯವನ್ನು ಸಾಧಿಸತಕ್ಕ ವೀರನಾರು? ಸುಗ್ರೀವನಿಗೆ ಸತ್ಯಸಂಧನೆಂದು ಹೆಸರನ್ನು ತರುವ ಧೀರನಾರು? ನೂರು ಯೋಜನಗಳನ್ನು ದಾಟಿ ಹೋಗಿ ನಮ್ಮೆಲ್ಲರನ್ನು ಮಹಾಸಂಕಟದಿಂದ ಪಾರು ಮಾಡಿಸುವ ಶೂರನಾರು? ಯಾವ ಮಹಾತ್ಮನ ಪ್ರಭಾವದಿಂದ ನಾವು ಕಾರ್ಯವನ್ನು ಸಾಧಿಸಿಕೊಂಡು ಹಿಂತಿರುಗಿ ಸುಖದಿಂದ ಮನೆಗೆ ಸೇರಿ ನಮ್ಮ ಹೆಂಡತಿ ಮಕ್ಕಳನ್ನು ನೋಡಬಲ್ಲೆವು? ಯಾರ ಅನುಗ್ರಹದಿಂದ ನಾವು ಕಿಷ್ಕಿಂಧೆಗೆ ಹೋಗಿ ಮಹಾಪರಾಕ್ರಮಿಗಳಾದ ರಾಮಲಕ್ಷ್ಮಣರನ್ನು ಸುಗ್ರೀವನನ್ನು ಧೈರ್ಯದಿಂದ ನೋಡಬಲ್ಲೆವು? ನಿಮ್ಮಲ್ಲಿ ಯಾವನಾದರೂ ಕಪಿವೀರನು ಈ ಸಾಗರವನ್ನು ದಾಟಿ ಹೋಗಲು ಸಮರ್ಥನಾಗಿದ್ದರೆ ಆತನು ಕೂಡಲೇ ಮುಂದೆ ಬಂದು ನಮಗೆ ಅಭಯ ಪ್ರದಾನವನ್ನು ಮಾಡಲಿ ಎಂದು ಕೇಳಿದನು. ಆಗ ಅಂಗದನ ಮಾತನ್ನು ಕೇಳಿ ಯಾರೂ ಮಾತನಾಡಲಿಲ್ಲ. ಸಮಸ್ತ ವಾನರ ಸೇನೆಯು ಮೂಕವಾಗಿ ಚಲಿಸದೆ ಕುಳಿತಿತ್ತು. ಅದನ್ನು ಕಂಡು ಅಂಗದನು ಪುನಃ, ಎಲೈ ವಾನರರೇ, ನೀವೆಲ್ಲರೂ ಮಹಾಬಲಿಷ್ಠರು, ಅಸದೃಶ ಪರಾಕ್ರಮವುಳ್ಳವರು, ಉತ್ತಮ ಕುಲದಲ್ಲಿ ಹುಟ್ಟಿದವರು, ಎಷ್ಟೋ ಸಲ ನಿಮ್ಮ ಸಾಹಸ ಕಾರ್ಯಗಳಿಗಾಗಿ ಹೆಸರು ಪಡೆದವರು. ಆದರೂ ಸಮುದ್ರ ಲಂಘನ ಮಾಡಲು ಹಿಂಜರಿಯುತ್ತಿದ್ದೀರಿ. ಒಳ್ಳೆಯದು. ಎಲೈ ವೀರರೇ, ನಿಮ್ಮಲ್ಲಿ ಒಬ್ಬೊಬ್ಬರಿಗೂ ಎಷ್ಟು ದೂರ ಹಾರಲು ಸಾಮರ್ಥ್ಯವಿದೆ ಅದನ್ನಾದರೂ ಹೇಳಿರಿ ಎಂದು ಕೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.